ಮನೆ ಕುಸಿದು ವೃದ್ಧನೋರ್ವ ಸ್ವಲ್ಪದರಲ್ಲೇ ಪ್ರಾಣಾಪಾಯದಿಂದ ಪಾರಾದ ಘಟನೆ ಗದಗ ನಗರದ ಖಾನತೋಟದಲ್ಲಿ ಜರುಗಿದೆ. ರಾಮಣ್ಣ ಶಿಂದೆ ಎಂಬ 86 ವರ್ಷದ ವೃದ್ಧ ಮಲಗಿದ್ದ ಸ್ಥಳದಲ್ಲಿ ಘಟನೆ ಜರುಗಿದ್ದು, ನಿರಂತರ ಮಳೆಯಿಂದ ಹಳೆಯ ಮಣ್ಣಿನ ಮನೆ ಕುಸಿದು ಬಿದ್ದಿದೆ. ಮನೆಯಲ್ಲಿ ಒಟ್ಟು ನಾಲ್ಕು ಜನರಿದ್ದು ಅವರೆಲ್ಲ ಬೇರೆ ಬೇರೆ ಕಡೆಗೆ ಮಲಗಿದ್ರು. ಆದರೆ ವೃದ್ಧ ರಾಮಣ್ಣ ಮಲಗಿದ್ದ ಸ್ಥಳದಲ್ಲಿ ಮನೆಯ ಮೇಲ್ಛಾವಣಿ ಕುಸಿದು ಬಿದ್ದಿದೆ. ಸ್ಥಳೀಯರು ಕೂಡಲೇ ಧಾವಿಸಿದ್ದು ಮಣ್ಣಿನಡಿ ಸಿಲುಕಿದ್ದ ವೃದ್ಧನನ್ನ ಸುರಕ್ಷಿತವಾಗಿ ಹೊರಗೆ ತೆಗೆಯುವ ಮೂಲಕ ವೃದ್ಧನ ಜೀವ ಉಳಿಸಿದ್ದಾರೆ. ವೃದ್ಧನನ್ನ ಈಗ ಸೂಕ್ತ ಚಿಕಿತ್ಸೆಗಾಗಿ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು, ಗದಗ ಶಹರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಜರುಗಿದೆ.
ಅವ್ರದ್ದು. ಏ, ಇದು ಮುಟ್ಬೇಡ್ರಿ, ಇದು ಮುಟ್ಬೇಡ, ಸಿಗಿರಿ ನೀವು. ಆನಂದಣ್ಣ, ಸಿಗಿನಿ.
ಕೈಲ ತೆಗೆದ್ಬಿಡೋಣ ಈಗ.
ನೀರ್ ತೋರಿ, ನೀರ್ ಕುಡಿಯಾಕ ಒಂದ್ ಚಂಗಿ ನೀರ್.
ಹಾ, ಗುರ್ಕುಡಿ ಆತಾರ. ಆರಾಮ ತೋರಿ, ಯಾರು ಗಾಬರಿ ಆಗಕ್ ಹೋಗ್ಬೇಡ್ರಿ.
ಇಲ್ಲ ಇಲ್ಲ, ಇಲ್ಲ ಐತಿ.
ಏನಾಗಿಲ್ಲ ತೋರ್ ಕೈ. ಇಲ್ಲಿ ಕಾಲಣ್ಣ, ಕಾಲೆಲ್ಲ ಬಿಡ್ತಾವಣ್ಣ.
ಇಲ್ಲ, ಹಿಂಗೆ ಎತ್ತ.
ಅವ್ರಿಗೆ ತ್ರಾಸ ಆಗತೈತಿ.
ಏ, ಇಬ್ರು ಮಂದಿ ಕೂಡಿ ಹಾಕೊಂಡ್ರಿ ನಾವ್.
ಏ, ಬಾಲೆ ಇಲ್ಲಿ, ನಮ್ ಬಿಳೆ ಹಂಗಿರಲ್ಲ ಅಂದ್ರೆ.
ನೋಡು, ಏನಾತ್ ನಿಂದು?
ಏನಿಲ್ಲ, ಅದನ್ನ ತೆಗಿ ಅಂತ ಹೇಳೋಣ.
ಜಗೀರ್ ಬರ್ತದೆ. ಜಗ್ಗಿ ಬಿಡ್ರಿ.
ಕಾಲ್ ಏನೋ ಸಿಕ್ಕೊಂಡಿದ್ರಿ.
ಏ, ಕಾಲ್ ಫ್ರೀ ಐತೆ ಅಲ್ಲಿ. ಎತ್ರಿ ಹೇಳ್ತೀನಿ ಇಲ್ಲಿ.
ಏ, ಬರಂಗಿಲ್ಲ, ಬರಂಗಿಲ್ಲ. ಏ, ಅಣ್ಣ, ಬರಂಗಿಲ್ಲ.
ಬರ್ರಿ.
ಏ ಏ, ಇದು ಮಾಡ ಅಂತಾರ ಅವ್ರು. ಅಣ್ಣ, ಅಣ್ಣ, ಉಸುಲ್ ಇದು ಮಾಡ ಅಂತಾರ, ತಡಿ. ಏ, ಆಂಬುಲೆನ್ಸ್ ಇಲ್ಲ ಅಂತಾರೆ.
ಆ ಬಡ್ಡಿ ಬರವಲ್ದ ಅಣ್ಣ?
ಈಗ ಇದು ಮಾಡಿದ್ರಲ್ಲ, ಮಾಡ್ರಿ. ಅಲ್ಲಿ ಕಾಲ್ ಇದಾವ.
ಏ, ನಡ ಇಡ್ರಿ, ನಡ ಇಡ್ರಿ ಅಣ್ಣ, ನಡ ಇಡ್ರಿ.
ಸರಿ ಸ್ವಲ್ಪ ಸರಿ ಅಣ್ಣ, ಅಣ್ಣ, ಆಯ್ತು ಆಯ್ತು ಆಯ್ತು.
ನಡ.
ಇಲ್ಲ, ಸಿಕ್ಕೊಂಡೈತಣ್ಣ.
ಸಲ್ಕಿ ಕೊಡ್ರಿ ಅದ.
ಅವಾಗೆಲ್ಲ ಕೆಬರದ ಮಣ್ಣು ಕೆಬರದ ಹೇಳ್ತೀನಿ. ಒಳ ಮೊಳ ಮುಂದೆ ಬರತ್ತ.
ಕಾಲ್ ಮೇಲೆ ಅಡ್ಡಾಡ್ತಿ ಏನು? ಮ್ಯಾಲ ಅಲ್ಗಾಡ್ ತಲಿ ಮೇಲೆ ಕೆಡ್ಕೊಂಡ್ರು. ಸಲ್ಕಿ ಕೊಟ್ರಲ್ಲ.
ಏ ಬಾರೋಲ್ಲ ಇವನ ಆನಂದ. ಏಯ್ ಹ್ಯಾಪಿ ಬಾಯ್.
ಆರಾಮ ಆರಾಮ.
ಲೆಟರ್ ತಾಯಿಲ್ಲ.
ಇಲ್ಲ ಇಲ್ಲ ಹಚ್ಚಂಗಿಲ್ಲ.
ಸ್ವಲ್ಪ
ಸ್ವಲ್ಪ ಉಸಿರಾಡಕ ಫಸ್ಟ್ ಇದು ಮಾಡೋಣ.
ಸರಿ ಸರಿ, ಖಾಲಿ ನಿಂದ್ರ ಬರ್ರಿ, ಇದು
ಏ ಉಸಿರಾಡ ಅಂತಾರ, ಉಸಿರಾಡ ಅಂತಾರ. ಸ್ವಲ್ಪ ಉಸಿರಾಡ್ಸಣ ಅಣ್ಣ, ಅದು ಮ್ಯಾಗಲ್ದ ಒಂದ್ ಸ್ವಲ್ಪ ತೆಗಿ.
ಶಿವನ ಜಂತಿ ತೆಗ್ದಿ.
ಸರ್ ಸರ್ ಅದಾರ ನೋಡ್ರಿ, ಅದಾರ, ಸಿಕ್ಕರ್ ಸಿಕ್ಕ ಸರ್ ಸರ್
ಮಣ್ಣು ಕೆಬ್ರು ಹೋಗೋ, ಕೆಬ್ರು ಹೋಗೋ ಕೆಲಸ ಜಲಮ ಅಲ್ಲ, ಜಲ ಮಾಡ್ರಿ. ಹಂಗ ನಿಂತು ನೋಡ್ತಿರಲ್ವ? ಇರ್ಲಿ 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 ಇರ್ಲಿ.
ಇನ್ನೊಂದ್ಸಲ ಕೆರೆ ಸುಮ್ ಬರ್ರಿ ಯಾರ.
ಅಲ್ಲಿ ಕಾಲಿಡ್ಬೇಡ, ಕಾಲಿಡ್ಬೇಡಣ್ಣ, ತೊಟ್ಟಿ ಮೇಲೆ ಕಾಲಿಟ್ಟಂಗ್ ಆಗುತ್ತೆ.
ತರಿಕಿಲ್ಲ ಇನ್ನೊಂದು.
ಈ ಆಂಬುಲೆನ್ಸ್ ಫೋನ್ ಹಚ್ಚಿರ ಒಬ್ರು.
ಏ ಆಂಬುಲೆನ್ಸ್ ಫೋನ್ ಹಚ್ಚ ಸುನಿಲ್.
ಒಂದು ಏನು 08 ಐತಲ್ಲ.
ಏ, ಅವ್ರ ಕೈ ಹಿಡಿದು ಜಗ್ತೇನೆ ನೋಡು.
ಈ ಕಡೆ ಬರ್ರಿ ಒಬ್ರು ಯಾರ ಬಂದು ಈ ಕಡೆ.
ಏ ಏ ಇವನ್ನ ತೆಗಿಯೋ. ಏ ಅದಾರ ಅದಾರ ಅಲ್ರಿ ಜೀ.
ಆ ಕಡೆ ಜಗಿಸ್ಬಿಡಿ ಇದು. ಆ ಕಡೆ ಜಗ್ಲಿ ಇದು. ಅಲ್ಕೋ ಸತ್ತಿ ಬಸವ.
ಏ ಎಲ್ಲಾರ ಮುಲಿ ಒಂದ್ ಕಡೆ ಇದ ತೆಗಿ ಹೇಳ್ತೀನಿ.
ಅಣ್ಣ, ಒಂದ್ ಕೆಲಸ ಮಾಡು, ಕಾಲ್ ಎಲ್ಲದ ಹಿಂಗೆ ಎತ್ತಿ ಬಿಡ್ರಿ ಅಂತೀನಿ ನನ್ನ. ನಾಗಲ್ಲಿ ಇದು ಮಾಡಿ ಹಂಗ್ ಮಾಡ್ರಿ.
ಇಲ್ಲೊಂದು ಕಾಲ್ ಐತನ ಈ ಕಡೆಗೆ.
ಸರಿ ಅಶೋಕಣ್ಣ ಎದ್ದೇಳ. ಶಿವ ದೂರ. ಇಲ್ಲಿ ಇಲ್ಲಿ ಒಂದು ಕಾಲ್ ಐತಣ್ಣ. ಕೈ ಹಿಡ್ಕೊಬಿಡಿದ್ರೆ. ಹಾ, ಒಂದು ಬೇರೆ ಒಂದು ಏನಾರ ತಡಪತಿ ತರಿಸಿ ತರದು ಬಡ ಹಾಕೊಂಡು.
ಸ್ಟ್ಯಾಂಡ್ ಹೋಗಿ ಯಾರು ಹೇಳಿ ಹೋಗ ತರಿ ಅಂತ ಹೋಗ, ಒಂದ್ ಆಟೋ ತಗೊಂಬಂದ್ ನಿಂದ್ರಿಸ್ ಹೋಗ.